ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಸರ್ವ ಭಕ್ತಾದಿಗಳಿಗೆ ತಿಳಿಸುವುದೇನೆಂದರೆ, ಇದೇ ಜನವರಿ ಏಳನೇ ತಾರೀಕದಂದು ಶ್ರೀಮಠದ ಅಜ್ಜನ ಜಾತ್ರೆ ಜರುಗುವುದು. ಏಳನೇ ತಾರೀಕದಿಂದ ಹದಿಮೂರನೇ ತಾರೀಕದವರೆಗೆ ಶ್ರೀಮಠದಲ್ಲಿ ಅಜ್ಜನ ಜಾತ್ರೆ ಜರುಗುವುದು. ಹಾಗಾಗಿ ಏಳನೇ ತಾರೀಕದಿಂದ ಹಿಡ್ಕೊಂಡು ಹನ್ನೊಂದನೇ ತಾರೀಕದವರೆಗೆ ಶರಣರ ಆಧ್ಯಾತ್ಮಿಕ ಪ್ರವಚನ ಜರುಗುವುದು. ತಾವೆಲ್ಲ ಗಮನಿಸಬೇಕು. ವರ್ಷದಿಂದ ವರ್ಷಕ್ಕೆ ನಾವು ಕ್ಯಾಲೆಂಡರ್ ಬದಲಾಯಿಸ್ತೀವಿ, ದಿನದಿಂದ ದಿನಕ್ಕೆ ನಾವು ಧರಿಸಿರುವಂಥ ಬಟ್ಟೆಯನ್ನು ಬದಲಾಯಿಸ್ತೀವಿ. ಆದರೆ ನಮ್ಮ ನಮ್ಮಲ್ಲಿರುವಂಥ ಗುಣವನ್ನು, ನಮ್ಮ ಮನಸ್ಥಿತಿಯನ್ನು, ನಮ್ಮ ಬದುಕನ್ನು ಬದಲಾಯಿಸುವ ಏಕೈಕ ಅಸ್ತ್ರ ಅದು ಶರಣರ ವಚನ ಸಾಹಿತ್ಯ, ಶರಣರ ಕೊಟ್ಟು ಹೋಗಿರುವಂಥ ಜ್ಞಾನದ ಭಂಡಾರ ಅಂತಕ್ಕಂಥದ್ದು ನಾವು ನೀವೆಲ್ಲರೂ ಮರೆಯಬಾರದು. ಇದೇ ಏಳನೇ ತಾರೀಕಿನಂದು ಶ್ರೀಮಠದಲ್ಲಿ ಶರಣರ ಆಧ್ಯಾತ್ಮಿಕ ಪ್ರವಚನ ಜರುಗುವುದು. ಹಾಗಾಗಿ ಸುಮಾರು ಐದು ದಿನಗಳ ಕಾಲ ಜರುಗುತ್ತದೆ. ಅಲ್ಲಿ ತಾವೆಲ್ಲರೂ ಆಗಮಿಸಿ ಶರಣರ ಹಾಗೂ ಅಜ್ಜನ ಒಂದು ಕೃಪಾ ಆಶೀರ್ವಾದಕ್ಕೆ ನಾವು ನೀವೆಲ್ಲರೂ ಪಾತ್ರರಾಗಬೇಕು. ಹಾಗೂ ಮೂರು ದಿನಗಳ ಕಾಲ ಪ್ರತಿ ವರ್ಷದಂತೆ ಮೂರು ದಿನಗಳ ಕಾಲ ಅಜ್ಜನ ಜಾತ್ರೆ ನಡೆಯುತ್ತದೆ. ಹಾಗಾಗಿ ತಾವೆಲ್ಲರೂ ಸರ್ವ ಭಕ್ತಾದಿಗಳು ಬಂದು ಅಜ್ಜನ ಕೃಪಾ ಆಶೀರ್ವಾದಕ್ಕೆ, ಶರಣರ ಕೃಪಾ ಆಶೀರ್ವಾದಕ್ಕೆ ಪಾತ್ರರಾಗಿ ತಾವೆಲ್ಲರೂ ಶೋಭೆ ತಂದುಕೊಡಬೇಕು, ಯಶಸ್ವಿಯನ್ನಾಗಿ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಂಡು ಬನ್ನಿ, ನಮ್ಮ ಬದುಕನ್ನು ಬದಲಾಯಿಸೋಣ, ಆಧ್ಯಾತ್ಮಿಕ ಪ್ರವಚನವನ್ನು ಕೇಳಿ. ಹಾಗಾಗಿ ಶರಣ ಬರವಣಿಗೆ ಪ್ರಾಣ ಜೀವಾಲವಯ್ಯ. ಶರಣು ಶರಣಾರ್ಥಿಗಳು.